ನೀವೇನಾದರೂ ಸ್ವಂತ ಉದ್ಯೋಗ ಮಾಡ್ತೀರಾ ಅಂದರೆ 5 ಲಕ್ಷ ರೂಪಾಯಿ ಬಡ್ಡಿ ಇಲ್ಲದೇ ಸಾಲವನ್ನು ಕೇಂದ್ರ ಸರ್ಕಾರ ಕೊಡ್ತಾ ಇದೆ. ಇದು lakhatididiyojane ಅಂತ ಆಗಸ್ಟ್ 25, 2023ರಂದು ಪ್ರಧಾನಮಂತ್ರಿಗಳು ಯೋಜನೆಯನ್ನು ಜಾರಿಗೆ ತಂದಿದ್ದಾರೆ. ವರ್ಷಕ್ಕೆ 1 ಲಕ್ಷ ರೂಪಾಯಿ ಆದಾಯ ಗಳಿಸಬೇಕು ಮಹಿಳೆಯರು ಅನ್ನೋದೇ ಇದರ ಮುಖ್ಯ ಉದ್ದೇಶ. ಮಹಿಳೆಯರಿಗೆ ಮಾತ್ರ ಸಿಗ್ತಾ ಇರುವಂಥದ್ದು. ಇದಕ್ಕೆ ನೀವು ಅಪ್ಲೈ ಮಾಡಬೇಕು ಅಂದರೆ ಮೇಯ್ನಾಗಿ ಮಹಿಳಾ ಸ್ವಸಹಾಯ ಗುಂಪುಗಳ ಒಂದು ಸದಸ್ಯರು ನೀವಾಗಿರಬೇಕಾಗುತ್ತೆ. ಈ ಯೋಜನೆಗೆ ಸೆಲೆಕ್ಟ್ ಆದರೆ ಡ್ರೋನ್ಗಳ ತಯಾರಿ, ರಿಪೇರಿ, ಡ್ರೋನ್ ರಿಪೇರಿ ಆಗಿರ್ಬೋದು ಆ್ಯಂಡ್ LED ಲೈಟ್ಗಳ ತಯಾರಿಕೆ, ಪ್ಲಂಬಿಂಗ್, ಕೃಷಿ ಕ್ಷೇತ್ರಕ್ಕೆ ಹೆಚ್ಚಿನ ತಂತ್ರಜ್ಞಾನದ ಸೇರ್ಪಡೆ ಎಲ್ಲದಕ್ಕೂ ಕೂಡ ಸಹಾಯ ಸಿಗುತ್ತೆ. ಜೊತೆಗೆ ನೀವೇನಾದರೂ ಒಂದು ಸ್ವಂತ ಉದ್ಯೋಗನೂ ಮಾಡ್ತೀರಾ ಅಂತಂದರೆ ಈ ಟ್ರೈನಿಂಗ್ ಜೊತೆಗೆ ಸಾಲ ಸೌಲಭ್ಯ ಕೂಡ ಸಿಗ್ತಾ ಇದೆ, ಇನ್ಶೂರೆನ್ಸ್ ಕೊಡ್ತಾರೆ, ಕೌಶಲ್ಯ ಅಭಿವೃದ್ಧಿ ಕಾರ್ಯಕ್ರಮಗಳು ಕೂಡ ಇರುತ್ತೆ. ನೀವು ಸಾಲವನ್ನು ತಗೋಬೋದು. ಆ ಸಾಲದಿಂದ ಏನಾದರೂ ಬಿಸ್ನೆಸ್ ಮಾಡಿ ಬಟ್ಟೆ ವ್ಯಾಪಾರ ಅಥವಾ ನೀವು ಮಾಡಿರುವಂಥ ಪ್ರಾಡಕ್ಟನ್ನು ಆನ್ಲೈನ್ ಪ್ಲಾಟ್ಫಾರ್ಮ್ ಲೈಕ್ ಅಮೆಝಾನ್, ಫ್ಲಿಪ್ಕಾರ್ಟಲ್ಲೂ ಕೂಡ ಮಾರಾಟ ಮಾಡಿ ಹಣ ಗಳಿಸ್ಬೋದು. ಇದಕ್ಕೆ ಡಾಕ್ಯುಮೆಂಟ್ಸ್ ವಸತಿ ಪ್ರಮಾಣ ಪತ್ರ, ಆಧಾರ್ ಕಾರ್ಡ್, ಪಡಿತರ ಚೀಟಿ, ಆದಾಯ ಪ್ರಮಾಣ ಪತ್ರ, ಬ್ಯಾಂಕ್ ಖಾತೆ, ಮೊಬೈಲ್ ಸಂಖ್ಯೆ ಬೇಕಾಗುತ್ತೆ. ಮೇನಾಗಿ ಹೇಳಿದೆ ಅಲ್ವಾ, ನೀವು ಸ್ವಸಹಾಯ ಗುಂಪಿಗೆ ಸೇರ್ಕೋಬೇಕು ಅಂತ. ಸೇರಿಲ್ಲ ಅಂತಂದರೆ ನಿಮ್ಮ ಊರಿನಲ್ಲಿ ಹತ್ತಿರದಲ್ಲಿ ಇರುವಂಥ ಸ್ಥಳೀಯ ಸ್ವಸಹಾಯ ಗುಂಪಿಗೆ ಸೇರ್ಕೊಳ್ಳಿ. ಅಂಗನವಾಡಿಗೆ ಹೋಗಿ ಇದರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ತಿಳ್ಕೊಂಡು ಅವ್ರ ಅಪ್ಲಿಕೇಶನ್ ಫಾರಮ್ ಕೊಡ್ತಾರೆ, ಅದನ್ನ ಫಿಲಪ್ ಮಾಡಿ ಕೊಡಬೇಕಾಗುತ್ತೆ. ನಂತರ ಪರಿಶೀಲನೆ ಆದಮೇಲೆ ನಿಮ್ಮ ಅವರ ಒಂದು ಅಂತಿಮ ನಿರ್ಧಾರವನ್ನು SMS ಅಥವಾ ಮೇಲ್ ಮುಖಾಂತರ ತಿಳಿಸ್ತಾರೆ. ನಂತರ ಕಾರ್ಯಾಗಾರಕ್ಕೆ ಅಟೆಂಡ್ ಆಗಿ ತರಬೇತಿಯನ್ನು ತಗೋಬೇಕು. ನಂತರ ಹಣಕಾಸಿನ ನೆರವು ನಿಮಗೆ ಸಿಗುತ್ತೆ.